ಇವತ್ತು ನಮ್ಮ ಮೇಲಕುಂಟೆ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಏನ್ ನಮ್ಮ ಇತಿಹಾಸ ಪ್ರಸಿದ್ಧ ನವನೀತ ವೇಣುಗೋಪಾಲ ಸ್ವಾಮಿ ನವನೀತ ಬಾಲಕೃಷ್ಣ ದೇವಸ್ಥಾನದ ಒಂದು ಇತಿಹಾಸ ಇದೆ ಎಲ್ಲ ಒಂದ್ ಕಡೆ ನಮ್ಮ ಪಕ್ಕದಲ್ಲೇ ಇದ್ರು ಕೂಡ ಅದು ಹೊರ ಜಗತ್ತಿಗೆ ಇಲ್ಲಿನ ಭಕ್ತಾದಿಗಳನ್ನ ಬಿಟ್ಟು ಅಷ್ಟೊಂದು ಪರಿಚಯ ಇಲ್ಲ ಸೊ ಅಂತ ಸಂದರ್ಭದಲ್ಲಿ ನಾನು ಕಳೆದ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕು ಏಪ್ರಿಲ್ ಮೂರನೇ ತಾರೀಕು ನನ್ನ ಹುಟ್ಟುಹಬ್ಬ ದಿವಸ ನಾನು ಪೂಜೆ ಅಂತ ದೇವಸ್ಥಾನಕ್ಕೆ ಹೋದಾಗ ಆ ಗ್ರಾಮಸ್ಥರು ಮತ್ತೆ ಈ ಪಂಚಾಯತಿ ಗ್ರಾಮಸ್ಥರು ನಮ್ಮ ನರಸಿಂಹಮೂರ್ತಿ ಅವರು ಇರ್ಬೋದು ನಮ್ಮ ಟಿ ಡಿ ಮಲ್ಲೇಶ ಇರ್ಬೋದು ಜೊತೆಗೆ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ನಮ್ಮ ಈ ಭಾಗದ ಗ್ರಾಮ ಪಂಚಾಯತಿ ಸದಸ್ಯ ಶಿವಣ್ಣ ಹಾಗೆ ನಮ್ಮ ಉಗ್ರೇಶಣ್ಣ ಅವತ್ತೆಲ್ಲ ಒಟ್ಟಿಗೆ ಒಂದ್ ಕಡೆ ಅಲ್ಲಿ ಸೇರಿ ನಮ್ಮ ಶಾಸ್ತ್ರಿಗಳು ಒಂದು ಬೇಡಿಕೆಯನ್ನ ಮುಂದಿಟ್ರು ಏನು ಬಾಲಕೃಷ್ಣ ಸ್ವಾಮಿ ಇದೆ ಆ ದೇವಸ್ಥಾನಕ್ಕೆ ಈ ಮೇನ್ ರೋಡ್ ಅಲ್ಲಿ ಇವತ್ತು ಇದು ಸ್ಟೇಟ್ ಹೈವೇ ಆಗಿದೆ ರಾಜ್ಯ ಹೆದ್ದಾರಿ ಹಿಂದೆ ಡಿಸ್ಟ್ರಿಕ್ಟ್ ಡಿ ಆರ್ ಇದ್ದು ಇವತ್ತು ಸ್ಟೇಟ್ ಹೈವೇ ಆಗಿದೆ ನಾಳೆ ಈ ಭಾಗದ ಆಂಧ್ರ ಪ್ರದೇಶದಿಂದ ಕೂಡ ಜನ ಈ ಭಾಗದಲ್ಲಿ ಸಂಚರಿಸುವಂತದ್ದಾಗುತ್ತೆ ಹಾಗಾಗಿ ನಮ್ಮ ಊರಿನ ಇತಿಹಾಸ ಪ್ರಸಿದ್ಧ ದೇವಸ್ಥಾನ ಚೋಳರ ಕಾಲದಲ್ಲಿ ನಿರ್ಮಾಣ ಆದಂತ ದೇವಸ್ಥಾನ ಅದು ನೋಡೋದಕ್ಕೂ ಕೂಡ ಅಷ್ಟೇ ಒಂದು ಸುಂದರವಾಗಿದೆ ಈಗಾಗಲೇ ಸುಮಾರು ಎಷ್ಟು ವರ್ಷ ಆಗಿದೆ ಸುಮಿತ್ ಒಂದು ಸಾವಿರ ವರ್ಷದ ಇತಿಹಾಸ ಇರುವಂತದ್ದು ನಮಗೆ ಒಂದು ಕಲ್ಪನೆ ಇದೆ ನಮ್ಮ ಶಿರಾ ಏನಿದೆ ಈ ಶಿರಾ ಒಂದು ಐತಿಹಾಸಿಕ ಸ್ಥಳ ಹಿಂದೆ ರಾಜ ಮಹಾರಾಜರು ಕೋಟೆ ಕೊತ್ತಲಗಳನ್ನು ಕಟ್ಕೊಂಡು ಆಡದಂತ ಜಾಗ ಇದರ ಜೊತೆಗೆ ಏನ್ ನಮ್ಮ ಕಸ್ತೂರ ರಂಗಪ್ಪ ನಾಯಕನ ಕೋಟೆ ಇದೆ ಅದೇ ಸಂದರ್ಭದಲ್ಲಿ ನಿರ್ಮಾಣ ಆದಂತ ಸಾವಿರ ವರ್ಷದಿಂದ ನಿರ್ಮಾಣ ಆದಂತ ಈ ದೇವಸ್ಥಾನ ಕೂಡ ಒಂದು ಯಾತ್ರಾ ಸ್ಥಳ ಆಗ್ಬೇಕು ಇದೊಂದು ಪ್ರವಾಸಕ್ಕೆ ಸೂಕ್ತವಾದಂತಹ ಜಾಗ ಇಲ್ಲಿ ನಿಮಗೆ ಈ ಭಾಗದವ್ರಿಗೆ ಮಾತ್ರ ಅಲ್ಲಿ ಗೊತ್ತು ನಮ್ಮ ತಾಲೂಕ್ನವ್ರಿಗೆ ಹೆಚ್ಚಿನ ಜನಕ್ಕೆ ಆ ದೇವಸ್ಥಾನದ ಒಂದು ಆ ಇತಿಹಾಸ ಆಗ್ಲಿ ಅಥವಾ ಅಲ್ಲಿರ್ತಕ್ಕಂಥ ಸೌಲಭ್ಯಗಳಾಗ್ಲಿ ಸರಿಯಾದ ರೀತಿಯಲ್ಲಿ ಹೆಚ್ಚು ಜನಕ್ಕೆ ಗೊತ್ತಿಲ್ಲ ಆ ಕಾರಣಕ್ಕಾಗಿ ನಾವೆಲ್ಲ ಆ ಸ್ವಾಮಿಯ ಕೃಪೆಗೆ ಒಳಗಾಗಬೇಕು ಅನ್ನೋ ಕಾರಣಕ್ಕಾಗಿ ಈ ಜಾಗದಲ್ಲಿ ಆ ಈ ಜಾಗದ ಗ್ರಾಮಸ್ಥರು ಇವರು ಕೂಡ ತುಂಬಾ ಉದಾರವಾಗಿ ನಾವು ಎಷ್ಟು ಜಾಗ ಬೇಕಾದ್ರೂ ನಮ್ಮ ಜಮೀನಲ್ಲಿ ಇಲ್ಲಿ ಒಂದು ಆ ಮಹಾದ್ವಾರ ಏನಿದೆ ಆ ಮಹಾದ್ವಾರ ನಿರ್ಮಾಣ ಮಾಡಕ್ ಕೊಡ್ತೀವಿ ಅನ್ನೋ ಒಂದು ಮಾತನ್ನು ಕೂಡ ಅವತ್ತು ಹೇಳಿದ್ರು ಅದರ ಪ್ರಕಾರ ನಾನು ಅವತ್ತೇ ಹಣವನ್ನ ಮಂಜೂರು ಮಾಡಿ ಅದೆಲ್ಲ ಜಾರಿಯಾಗಿ ಬರೋದಕ್ಕೆ ಸುಮಾರು ಒಂದು ಆರು ತಿಂಗಳ ಕಾಲ ತಗೊಂಡು ಇವತ್ತು ನಾವು ಒಂದು ವಿದ್ಯುಕ್ತವಾಗಿ ಇದಕ್ಕೆ ಚಾಲನೆ ನೀಡಿದ್ದೇವೆ ಒಂದು ಶಂಕುಸ್ಥಾಪನೆ ಆಗಿದೆ ನಮ್ಮ ನಿರ್ಮಿತಿ ಕೇಂದ್ರದವರು ಇದನ್ನ ಸುಮಾರು ಒಂದು ಹದಿನೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಬಹಳ ಸುಂದರವಾಗಿ ಬಹಳ ಆಕರ್ಷಿತವಾಗಿ ನಿರ್ಮಾಣ ಮಾಡಿಕೊಡ್ಬೇಕು ಅನ್ನೋ ಜವಾಬ್ದಾರಿಯನ್ನು ಅವರು ಹೊತ್ಕೊಂಡಿದ್ದಾರೆ ಅದರ ಪ್ರಕಾರ ಇವತ್ತು ಶಂಕುಸ್ಥಾಪನೆ ಆಗಿದೆ ಮುಂದಿನ ದಿನದಲ್ಲಿ ಸ್ವಾಮಿಯ ಯಾವುದೇ ರೀತಿ ಉತ್ಸವ ಆದರೂ ಕೂಡ ಜಾತ್ರೆ ಆದರೂ ಕೂಡ ಇಲ್ಲಿ ಜನಕ್ಕೆ ಒಂದು ತಂಗುದಾಣ ಕೂಡ ನಾವು ನಿರ್ಮಾಣ ಮಾಡಬೇಕು ಅಂತ ಹೇಳಿ ಒಂದು ಆಲೋಚನೆ ಇದೆ ಅದನ್ನು ಕೂಡ ಇದ್ರ ಒಟ್ಟೊಟ್ಟಿಗೆನೆ ಒಂದು ತಂಗುದಾಣ ಇಲ್ಲಿ ಬಸ್ಸಿಗೆ ಕಾಯೋರು ಇರ್ಬೋದು ಅಥವಾ ಇದು ವಿಶ್ರಾಂತಿಗೆ ಅಂತ ಇರ್ಬೋದು ಇಲ್ಲಿ ಬಂದವರಿಗೆ ಜಾತ್ರೆ ಜಾತ್ರೆ ಸಂದರ್ಭದಲ್ಲಿ ತುಂಬಾ ಜನ ಬರ್ತಾರೆ ಆ ಇದರ ಜೊತೆಗೆ ಈ ಆರ್ಚ್ ಜೊತೆಗೆ ಬೇರೆ ಯಾವ್ದಾದ್ರು ಒಂದು ಅನುದಾನವನ್ನು ನಾನು ಕೊಟ್ಟು ಬೇರೆ ಯಾವ್ದಾದ್ರು ಮೂಲದಿಂದ ಒಂದು ಹಣವನ್ನು ಸಂಗ್ರಹ ಮಾಡಿ ಇಲ್ಲೊಂದು ತಂಗದಾಣವನ್ನು ಕೂಡ ಮಾಡುವಂತದ್ದು ಒಂದು ವ್ಯವಸ್ಥೆ ಆಗತ್ತೆ ಅದಕ್ಕೆ ಈ ಭಾಗದ ಎಲ್ಲ ಜನಪ್ರತಿನಿಧಿಗಳು ಜೊತೆಗೆ ವಿಶೇಷವಾಗಿ ಈ ಭಾಗದಲ್ಲಿ ನಮ್ಮ ಉಗ್ರೇಶ್ ಇರ್ಬೋದು ದರ್ಶಮೂರ್ತಿ ಮಲ್ಲೇಶ ನಮ್ಮ ಅಧ್ಯಕ್ಷರು ಎಲ್ಲರೂ ಕೂಡ ಎಲ್ಲ ಕೈ ಜೋಡಿಸಿದ್ದಾರೆ ಇದೊಂದು ನಾವೆಲ್ಲ ಒಟ್ಟಾಗಿ ಮಾಡ್ತಿರ್ತಕ್ಕಂತ ಕಾರ್ಯಕ್ರಮ ಇದಕ್ಕೆ ಸಾಧ್ಯ ಆದಷ್ಟು ಬೇಗ ಇನ್ನು ಆರು ತಿಂಗಳು ಯಾವಾಗ ಜಾತ್ರೆ ಇರುತ್ತೆ ಬೇಗ ಆಗಲ್ಲ ವರ್ಷ ಮೇಗೆ ನಾವು ಮಾಡ್ಬೋದು ಕೃಷ್ಣ ಜನ್ಮಾಷ್ಟಮಿ ಮಾಡಬಹುದು ಕೃಷ್ಣ ಜನ್ಮಾಷ್ಟಮಿ ಅವರ ನಾವು ಮಾಡುವಂತ ಕೆಲಸ ಪ್ರಯತ್ನ ಪಟ್ಟು ಇದನ್ನ ಕೆಲಸವನ್ನ ಅವರು ನಿರ್ಮಿಸಿ ಕೊಡ್ತಾರೆ ಇದು ಒಂದು ಒಳ್ಳೆ ಜಾಗ ಆಗಲಿ ನಮ್ಮ ತಾಲೂಕಿನಲ್ಲಿ ಹಲವಾರು ದೇವಸ್ಥಾನಗಳಿದಾವೆ ಇದಿರ್ಬೋದು ನಮ್ಮ ಜುಂಜಪ್ಪನ ದೇವಸ್ಥಾನ ಇರಬಹುದು ನಾನು ಈಗಾಗಲೇ ಭರವಸೆ ಕೊಟ್ಟಿದ್ದೇನೆ ಅಲ್ಲಿ ಜುಂಜಪ್ಪನ ದೇವಸ್ಥಾನದ ಕೂಡ ಒಂದು ಆರ್ ಮಹಾದ್ವಾರವನ್ನ ನಿರ್ಮಾಣ ಮಾಡುವಂತದ್ದು ಆಗತ್ತೆ ಅಂತ ಹೇಳಿ ಇದೆಲ್ಲ ಒಂದ್ ಕಡೆ ಎಲ್ಲ ನಮ್ಗೆ ನಮ್ಮ ಭಾಗದ ಜನರಿಗೆ ದೇವರ ಬಗ್ಗೆ ನಮ್ಮ ಮುಂದಿನ ಯುವ ಸಮುದಾಯಕ್ಕೆ ನಮ್ಮಲ್ಲಿ ಏನ್ ಹಿಂದಿನ ಆಚಾರ ವಿಚಾರಗಳಿದು ಅವೆಲ್ಲವನ್ನ ಮುಂದುವರ್ಸ್ಕೊಂಡು ಹೋಗುವಂತ ಕೆಲಸ ಆಗ್ಬೇಕು ಆಗತ್ತೆ ಕಾರಣಕ್ಕಾಗಿ ಮಾಡ್ತಾ ಇದೇ ಇದಕ್ಕೆ ಕೈ ಜೋಡಿಸಿದಂತ ಎಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನ ಅರ್ಪಿಸಿ ಮುಂದಿನ ದಿನ ಶೀಘ್ರವಾಗಿ ನಿರ್ಮಾಣ ಆಗ್ಬೇಕು ಇದು ಯಾವುದೇ ಅಡಚಣೆ ಇಲ್ಲದೆ ನಿರ್ಮಾಣ ಆಗ್ಲಿ ಅಂತೇಳಿ ನಾನು ಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಮಾತು ಮಾತ್ಮ್ತೇನೆ ನಮಸ್ಕಾರ ಎಲ್ಲರಿಗೂ ನಮಸ್ಕಾರ ವೇದಿಕೆ ಮೇಲೆ ಈ ಭಾಗದ ಶಾಸಕರು ಎಮ್ ಎಲ್ ಸಿ ಚಿದಾನಂದ ಗೌಡ್ರೆ ಹಾಗೂ ನನ್ನ ಆತ್ಮೀಯ ಸ್ನೇಹಿತರು ಹಿರಿಯರಾದಂಥ ನಸಮಣ್ಣ ಅವರೇ ಮತ್ತೋರ್ವ ಸ್ನೇಹಿತರಾದ ಪಿ ಡಿ ಮಲ್ಲೇಶ್ ಅವರೇ ಹಾಗೂ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರೇ ಹಾಗೂ ನಮ್ಮ ಶಿವಲಿಂಗಪ್ಪನವರೆ ಉಪಾ ಉಪಾಧ್ಯಕ್ಷರಾದ ಅಭಿಲೇಖ ಅವರೇ ಹಾಗೂ ನಮ್ಮ ಮತ್ತೊಬ್ಬ ಪಿ ಡಿ ಗಂಗೂಬಾಯಿ ಅವರೇ ಹಾಗೂ ನಮ್ಮ ಗ್ರಾಮ ಅವರೇ ಹಾಗೂ ನಮ್ಮ ಚಂದ್ರ ಅವರೇ ಹಾಗೂ ನಮ್ಮ ಈ ಭಾಗದ ಮುಖಂಡರಾದಂತಹ ಅವರೇ ಹಾಗೂ ನಮ್ಮ ಮೇಲ್ಕುಂಟೆ ಪಂಚಾಯತಿ ಹಾಗೂ ಬಂದ್ಕುಂಟೆ ಪಂಚಾಯತಿ ಕೊಟ್ಟ ಪಂಚಾಯತಿ ಎಲ್ಲ ಪಕ್ಷದ ಮುಖಂಡರುಗಳೇ ಹಾಗೂ ಬಾಲಕೃಷ್ಣ ಸ್ವಾಮಿ ದೇವಿಯ ಎಲ್ಲ ಭಕ್ತಾದಿಗಳೇ ನಿಜವಾಗ್ಲೂ ಇವತ್ತು ಒಳ್ಳೆ ದಿನ ಅಂತಲ್ಲಾದ್ರೂ ನಾನಾದ್ರೂ ಭಾವಿಸ್ತೇನೆ ಯಾಕೆಂದ್ರೆ ಈ ರಂಗಣ್ಣ ಸ್ವಾಮಿ ಅವರು ಸುಮಾರು ನಾನು ನೋಡಿದ ನಿನ್ನ ಹದಿನೈದು ಹದಿನೈದು ವರ್ಷದಿಂದ ಸತತವಾಗಿ ಎಲ್ಲ ಜನಪದಗಳು ಮುಂದೆ ಹೋಗಿ ಹೋಗಿ ಇಲ್ಲೊಂದು ದ್ವಾರ ಮಾಡ್ಕೊಡಿ ಮಾಡಿಕೊಡಿ ಈ ದೇವಸ್ಥಾನಕ್ಕೆ ಒಂದು ಲಕ್ಷಣ ಬರ್ತೈತೆ ಒಂದು ಒಂದು ಊರು ಕುರ್ತಿಸ್ತೈತೆ ಒಂದು ಪಂಚಾಯತಿಯನ್ನ ಕುರ್ತಿಸ್ತೈತೆ ಅಂತ ಸುಮಾರು ಜನ ಇವತ್ತು ಕೇಳ್ಕೊಂಡ್ರು ರಂಗನ ಸ್ವಾಮಿ ಅವರು ಅವ್ರ ಜೊತೆ ನಾವೂ ಸಹ ಕೈ ಜೋಡ್ಸಕ್ಕೆ ಹೋಗಿದ್ವಿ ಎಲ್ಲ ಕಡೆ ಆದರೆ ಯಾವ ಜನಪ್ರತಿನಿಧಿಗಳು ಸಹ ಈ ದ್ವಾರಕಿಗೆ ಈ ದ್ವಾರಬಾಗೆ ಯಾರು ಸೆನ್ನಿಸಲಿಲ್ಲ ಯಾಕೆಂದರೆ ಅದು ಅದೇನು ಅವಶ್ಯಕತೆ ಐತೆ ಅದೇಂತ ಸುಮಾರು ಗದ್ರಸ್ ಕಳಿಸಿದಂತ ಕಾಲನು ಸಹ ನಾವು ನೋಡಿದ್ವಿ ಯಾಕೆಂದ್ರೆ ಇವತ್ತು ಇಂತ ಒಬ್ಬ ಎಮ್ ಎಲ್ ಸಿ ಅವ್ರಿಗೆ ಬರೋದು ಅನುದಾನ ಕಡಿಮೆ ಎರಡು ಕೋಟಿ ಒಂದು ವರ್ಷಕ್ಕೊಂದು ಅನುದಾನ ಬರ್ತೈತೆ ಅದ್ರಲ್ಲಿ ಅಲ್ಲ ಅದ್ರಲ್ಲಿ ನಾಲ್ ಐದು ಜಿಲ್ಲೆಯ ಮೂವತ್ತಾರು ತಾಲೂಕು ಒಬ್ಬ ಎಮ್ ಎಲ್ ಸಿ ಸಾವಿರ ಬರ್ತೈತೆ ಅದ್ರಲ್ಲೂ ಸಹ ಈ ಮೇಲ್ಕುಂಟೆ ಗ್ರಾಮ ಪಂಚಾಯತಿ ಮತ್ತೆ ಬಾಲಕೃಷ್ಣ ಸ್ವಾಮಿಗೆ ದೇವಸ್ಥಾನಕ್ಕೆ ದೌರ್ಭಾಗ್ಯವಾಗಿ ಹದಿನೈದು ಲಕ್ಷ ಕೊಟ್ಟಿದ್ದಾರೆ ನಾನು ಈ ಮೂರು ಪಂಚಾಯಿತಿಯ ಪರವಾಗಿ ಎಲ್ಲ ಮಕ್ಕಳ ಪರವಾಗಿ ಅವರಿಗೆ ಮೊದಲನೇದಾಗಿ ಅಭಿನಂದನೆ ಸಲ್ಲಿಸ್ತೇನೆ ಯಾಕಂದರೆ ಬಹಳ ಕಷ್ಟ ಹದಿನೈದು ಲಕ್ಷ ಒಂದೇ ಕಡೆ ಕೊಡಬೇಕಾದ್ರೆ ಎಲ್ಲರೂ ಸುಧಾರಿಸ್ಬೇಕು ಆ ದೆಸೆಯಿಂದ ಅವ್ರು ಮತ್ತೊಮ್ಮೆ ಅಭಿನಂದನೆ ಹೇಳ್ತಾ ಮತ್ತೊಮ್ಮೆ ಈ ಕೆಲಸ ಸುತೂತ್ರವಾಗಿ ನಡೀಲಿ ಎಲ್ಲರೂ ಚಿದಾನಂದ ಗೌಡರು ಒಬ್ಬರೇ ಕೈ ಜೋಡಿಸಿದ್ರಾಗಲ್ಲ ಎಲ್ಲರೂ ಅವ್ರ ಕೈಲಾದಷ್ಟು ಸಹಾಯ ಮಾಡಿ ಜನಪ್ರತಿನಿಧಿಗಳನ್ನೆಲ್ಲ ಸೇರಿ ಇದನ್ನೊಂದು ಹೆಚ್ಚಿನದಾಗಿ ಒಂದು ಯಶಸ್ವಿ ಕಾಣನೆ ಮತ್ತೆ ಅವ್ರ ಕೈ ಮುಖಾಂತರನೇ ಉದ್ಘಾಟನೆ ಮಾಡಿಸಬೇಕು ಅಂತಲ್ಲ ಅದ್ ನಾನಾದ್ರೆ ಕೇಳ್ತಾ ಮತ್ತಿನ ಹೆಚ್ಚಿನದ ಎಲ್ಲ ನಮ್ ಭಕ್ತಾದಿಗಳು ಇದ್ದಾರೆ ಇಲ್ಲಿ ಮಂದ್ಕುಂಟೆ ಪಂಚಾಯತಿ ಮೇಲ್ಕುಂಟೆ ಪಂಚಾಯತಿ ಕೊಟ್ಟ ಪಂಚಾಯತಿ ಎಲ್ಲಾ ಏನು ಅವನವರು ಹೆಚ್ಚಿನ ಅಣತಮುಳ್ಳಿರ್ಬೇಕು ಅದಕ್ಕೆ ಅನ್ಸುತ್ತೆ ನನಗೆ ಮಂದ್ಯವರು ಅವನವರು ಅವನವ್ರು ಅಣತಮುಳಿದಾರಲ್ಲ ಸರ್ ಅವರು ಅಣತಮುಳ ದೇವಸ್ಥಾನಕ್ಕೆ ಮತ್ತೆ ಎಲ್ಲ ಸಮಾಜದ ಭಕ್ತಾದಿಗಳು ಅದಕ್ಕಿದ್ದಾರೆ ಎಲ್ಲಾ ಸಮಾಜದ ಭಕ್ತಾದಿಗಳು ಇದ್ದಾರೆ ಅದರಿಂದ ನಾವೆಲ್ಲ ಒಗ್ಗೂಡಿಸಿ ಆ ದೆಸೆಯಿಂದ ನಾವೆಲ್ಲ ಒಗ್ಗೂಡಿ ಒಂದು ಪ್ರಾರಂಭ ಇವತ್ತು ಬುದ್ಧಿ ಪೂಜೆ ಮಾಡಿದ್ದಾರೆ ಆ ದೆಸೆಯಿಂದ ಯಾವುದು ತೊಂದರೆ ಇಲ್ಲದ ರೀತಿಯಲ್ಲಿ ಈ ಕೆಲಸ ಯಶಸ್ವಿಯಾಗಿ ಬಾಲಕೃಷ್ಣ ಸ್ವಾಮಿ ನಡೆಸ್ಕೊಂಡು ಹೋಗ್ಲಿ ಅಂತ ಅವರ ದೇವರಲ್ಲಿ ಮತ್ತೊಮ್ಮೆ ಕೈ ಮುಗಿದು ನಾವು ಪ್ರಾರ್ಥನೆ ಮಾಡ್ತಾರೆ